Hi hi hi, bye bye. Friends, ನೀವು ನೋಡ್ತಾ ಇದ್ದೀರಾ ಪ್ರಸನ್ನ ಥಿಯೇಟರ್ ಅಲ್ಲಿ ಇವಾಗ ಸಂಜೆ ಶೋ ಯಾವ ರೀತಿ ಅಭಿಮಾನಿಗಳು ಬರ್ತಾ ಇದ್ದಾರೆ ಅಂತ. ಫುಲ್ ಜೋಶಲ್ಲಿದ್ದಾರೆ, ಫುಲ್ ಖುಷಿಯಾಗಿದ್ದಾರೆ, ಫ್ಯಾಮಿಲಿ ಸಮೇತ ಬಂದಿದ್ದಾರೆ. ಎಲ್ಲಾ ರೀತಿಯ ಆಡಿಯನ್ಸ್ಗಳನ್ನ ನೀವು ನೋಡ್ಬೋದು. ನೀವು ನೋಡ್ತಾ ಇದ್ದೀರಾ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ನೋಡ್ಬೋದು. ಸಾಲು ಸಾಲಾಗಿ ಹೇಗೆ ಆ, ಬರ್ತಾ ಇದ್ದಾರೆ ನೋಡಕ್ಕೆ ಅಂತ ಪ್ರೇಕ್ಷಕರು. ಸೊ ನೀವು ನೋಡ್ತಾ ಇದ್ದೀರಾ, ನೀವು ನೋಡಿ ಎಷ್ಟು ಮಟ್ಟಿಗಿದೆ ಕ್ರೌಡು ಅಂತ. ಡೆವಿಲ್ ಡೆವಿಲ್ ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಪ್ರಸನ್ನ ಥಿಯೇಟ್ರಲ್ಲಿ ಯಾವ ಮಟ್ಟಿಗಿದೆ ಕ್ರೌಡು ಅಂತ. ಸೊ ಸಂಜೆ ಹರಿದು ಬರ್ತಾ ಇದೆ ಭಕ್ತ ಸಾಗರಗಳು, ಜನಸಾಗರ cinema. Hello hello sir, hello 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 hello. ಹಾ ಗೊತ್ತಾಯ್ತು, ಚೆನ್ನಾಗಿದ್ದೀರಾ? ಮೂವಿ ನೋಡಿಲ್ಲ, ಕೆಲಸನೇ ಮಾಡ್ತಾ ಇದ್ದೀನಿ ನಿನ್ನೆಯಿಂದನೂ. ನೋಡಿ ಚಾನಲ್ ಓಪನ್ ಮಾಡ್ಬಿಟ್ಟು ಎಷ್ಟು ಎಡಿಟ್ ಮತ್ತೆ ನೀವು ಮೂವಿ ನೋಡ್ತಾ ಇದ್ದ ಕೆಳಗಡೆ ಕುತ್ಕೊಂಡು ಎಡಿಟಿಂಗ್ ಮಾಡ್ತಾ ಇದ್ದ. ಹಾ ಹಾಯ್ ಹಾಯ್, ಚೆನ್ನಾಗಿದ್ದೀರಾ? ಎಂಜಾಯ್ ಮಾಡಿ ಎಂಜಾಯ್ ಮಾಡಿ. ಬನ್ನಿ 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 ಬನ್ನಿ, ಏನ್ ಮಾತಾಡ್ತೀರಾ?
ನಮ್ಮ ಬಾಸು ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟಲ್ಲಿ ಒಂದು ಟ್ವಿಸ್ಟ್ ಕೊಟ್ಟವ್ರೆ. ಆ ಟ್ವಿಸ್ಟು ಇದುವರೆಗೂ ಅರ್ಥ ಆಯ್ತಾ ಇಲ್ಲ. ನಾನು ಮೂರು ಸರಿ ಸಿನಿಮಾ ನೋಡಿದ್ದೀನಿ, ಮೂರು ಸರಿ ಸಿನಿಮಾ ನೋಡಿದ್ರು ಇದುವರೆಗೂ ಟ್ವಿಸ್ಟ್ ಅರ್ಥ ಆಯ್ತಾ ಇಲ್ಲ. ಗಿಲ್ಲಿ ಆ್ಯಕ್ಟಿಂಗು ಸೂಪರ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆದರೆ ಆ ಕಾಣದ ಕೈಗಳು ನಮ್ಮ ಬಾಸ್ನ ಏಂತಕ್ಕೆ ಕಟ್ಟಾಕವ್ರೆ ಅಂತ ಗೊತ್ತಾಯ್ತಾ ಇಲ್ಲ. ಆ ಕೋರ್ಟಲ್ಲಿ ಕಾಣದ ಕೈ ಬಟ್ಟೆ ಮಾತ್ರ ಕಟ್ಟವ್ರೆ ಅನ್ಕೊಂಡಿದ್ದು, ಆದರೆ ಇವಾಗ ಇವ್ರಿಗೂ ಜಡ್ಜ್ಗೂ ಬಟ್ಟೆ ಕಟ್ಟವ್ರೆ ಅಂತ ನಾವು ದೇವರಣೆ ಗೊತ್ತಾಗ್ತಾ ಇಲ್ಲ. ಆದ್ರೆ ನಮ್ಮ ಬಾಸ್ ಇದುವರೆಗೂ ಏಂತಕ್ಕೆ ಒಳಗಡೆ ಕೂಡ ಹಾಕೊಂಡವ್ರೆ ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತಾಗ್ತಾ ಇಲ್ಲ. ನಮ್ಮ ಬಾಸ್ನ ಈಚೆ ಬಿಟ್ಬಿಟ್ರೆ ಅಭಿಮಾನಿಗಳಿಗೆ ಅದಕ್ಕಿಂತ ಖುಷಿ ಇನ್ನೊಬ್ರಿಗಿಲ್ಲ. ಪ್ಲೀಸ್ ಆದಷ್ಟು ಬೇಗ ಬನ್ನಿ ಬಾಸ್, ನಿಮಗೋಸ್ಕರ ವೇಟಿಂಗ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಬಂದೇ ಬರ್ತಾರೆ ನಮ್ಮ ಬಾಸು.
ಡಿ ಬಾಸ್ಗೆ
ಜೈ ಡಿ ಬಾಸ್.
ಡಿ ಬಾಸ್ಗೆ
ಹೇಳ್ತಾರಲ್ಲ, ಬಿಡ್ಸ್ಕೊ ಬರ್ಲಿ ಎಲ್ಲ ಹೋಗಿ.
ಆ
ಎಲ್ರು ಹೇಳ್ತಾವ್ರಲ್ಲ, ಹೋಗಿ ಬಿಡ್ಸ್ಕೊ ಬರ್ಬೇಕು.
ಸರಿ ಹೇಳ್ತೀನಿ ಬಿಡಿ, ಬಿಡ್ಸ್ಕೊ ಬನ್ನಿ ಅಂತ.
ಹಾ ಹೌದಮ್ಮ.
ನೀ ಮಾತಾಡ್ತೀಯಮ್ಮ? ಮಾತಾಡು.
ಡಿ ಬಾಸ್ಗೆ.
Hi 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 hi. ಚೆನ್ನಾಗಿದ್ದೀರಾ? ನೋಡಿ, ಎಂಜಾಯ್ ಮಾಡಿ, ಮೂವಿ ನೋಡಿ.